Akashvani. Navaratri ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ. ಸಂಶೋಧನಾ ಲೇಖನ ಟಿ ಎಸ್ ವಸಂತ ಮಾಧವಿ, ನಿರೂಪಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ, ನಿರ್ಮಾಣ ಕೆ ಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ಕೇಳಿ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ.
ಸುರಾ ಸಂಪೂರ್ಣಕಳಸಂ ರುಧಿರಾಪ್ಲುತಮೇವ ಚ ದಧಾನಾ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡಾ ಶುಭದಾಸ್ತು ಮೇ. ದಧಾನಾ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡಾ ಶುಭದಾಸ್ತು ಮೇ.
ನವರಾತ್ರಿಯ ದಿನಗಳಲ್ಲಿ ಶಕ್ತಿಯ ಆರಾಧನೆ ನಡೆಯುವುದು ಸರಿಯಷ್ಟೇ. ಈ ಶಕ್ತಿಯರನ್ನು ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನವದುರ್ಗಿಯರ ರೂಪದಲ್ಲಿ ಪೂಜಿಸುವುದು ಕ್ರಮ. ಒಂದೊಂದು ದಿನಕ್ಕೂ ದುರ್ಗೆಯರ ನಾಮರೂಪಗಳೂ ಬದಲಾಗುತ್ತವೆ. ಮೊದಲನೆಯ ದಿನ ಶೈಲಪುತ್ರಿ ಎಂದು, ಎರಡನೆಯ ದಿನ ಬ್ರಹ್ಮಚಾರಿಣಿ ಎಂದು, ಮೂರನೆಯ ದಿನ ಚಂದ್ರಘಂಟ ಎಂಬ ನಾಮರೂಪದಿಂದಲೂ, ನಾಲ್ಕನೆಯ ದಿನ ಕೂಷ್ಮಾಂಡ ಎಂಬ ಸ್ವರೂಪದಿಂದಲೂ, ಐದನೆಯ ದಿನ ಸ್ಕಂದಮಾತಾ ಎಂದು, ಆರನೆಯ ದಿನ ಕಾತ್ಯಾಯಿನಿ ಎಂದು, ಏಳನೆಯ ದಿನ ಕಾಲರಾತ್ರಿ ರೂಪದಿಂದಲೂ, ಮಹಾಗೌರಿ ಸ್ವರೂಪದಿಂದ ಎಂಟನೆಯ ದಿನ ಹಾಗೂ ಸಿದ್ಧಿದಾತ್ರಿ ಎಂಬ ನಾಮರೂಪಗಳಿಂದ ಒಂಬತ್ತನೆಯ ದಿನದಲ್ಲಿ ಪೂಜೆಯನ್ನು ಸ್ವೀಕರಿಸುತ್ತಾಳೆ. ನವರಾತ್ರಿಯ ಎಲ್ಲ ದಿನಗಳನ್ನು ವ್ರತದಂತೆ ಬಹಳ ನಿಷ್ಠೆಯಿಂದಲೂ ನೇಮದಿಂದಲೂ ಆಚರಿಸುವ ಪದ್ಧತಿ ಇದೆ.
ಅಂಬಾ ಶಾಂಭವಿ ಚಂದ್ರಮೌಳಿರವಳಾಭರಣ ಉಮಾ ಪಾರ್ವತಿ ಕಾಳಿ ಹೈಮವತಿ ಶಿವಾ ತ್ರಿನಯನಿ ಕಾತ್ಯಾಯಿನಿ ಭೈರವಿ ಸಾವಿತ್ರಿ ನವಯೌವನ ಶುಭಕರಿ ಸಾಮ್ರಾಜ್ಯ ಲಕ್ಷ್ಮೀಪ್ರದ ಚಿದ್ರೂಪಿ ಪರದೇವತಾ ಭಗವತಿ ಚಿದ್ರೂಪಿ ಪರದೇವತಾ ಭಗವತಿ ಶ್ರೀರಾಜ ರಾಜೇಶ್ವರಿ.
ಈ ದೇವಿಯರು ಆಶ್ರಿತರನ್ನು ಅವರು ಅಗ್ನಿಯ ಮಧ್ಯದಲ್ಲೇ ಇರಲಿ, ಯುದ್ಧದಲ್ಲಿ ನಿರತರಾಗಿರಲಿ, ಅರಣ್ಯದಲ್ಲಿರಲಿ, ಭಯಗ್ರಸ್ತರಾಗಿರಲಿ, ಎಂತಹ ಪರಿಸ್ಥಿತಿಯಲ್ಲಿಯೂ ಆಪತ್ತುಗಳನ್ನು ನಿವಾರಿಸಿ ಶುಭವನ್ನೇ ನೀಡುತ್ತಾರೆ. ಚಾಮುಂಡಾಂಬೆಯು ಪ್ರೇತಾಸೀನಳಾಗಿದ್ದಾಳೆ. ವಾರಾಹಿ ಮಹಿಷವಾಹಿನಿ, ಇಂದ್ರಾಣಿಯು ಗಜಾರೂಢಳಾಗಿದ್ದಾಳೆ. ವೈಷ್ಣವಿ ಗರುಡಾಸನೆ, ಮಾಹೇಶ್ವರಿ ವೃಷಭವಾಹಿನಿ, ಕೌಮಾರಿ ಮಯೂರವಾಹಿನಿ, ಲಕ್ಷ್ಮಿಯು ಪದ್ಮಾಸನೆ, ಈಶ್ವರಿಯು ವೃಷಭವಾಹಿನಿ, ಬ್ರಾಹ್ಮಿ ಹಂಸವನ್ನು ಆರೋಹಿಸಿರುತ್ತಾಳೆ. ನವರಾತ್ರಿಯ ದಿನಗಳಲ್ಲಿ ಈ ಎಲ್ಲ ನಾಮರೂಪಗಳಲ್ಲೂ ಶಕ್ತಿಯ ಆರಾಧನೆ ನಡೆಯುತ್ತದೆ.
ಶಿವೆ ಪಾಹಿ ಶ್ರೀ ಚಾಮುಂಡೇಶ್ವರಿ, ಶಿವೆ ಪಾಹಿ ಶ್ರೀ ಚಾಮುಂಡೇಶ್ವರಿ, ಶಿವೆ ಪಾಹಿ ಶ್ರೀ ಚಾಮುಂಡೇಶ್ವರಿ, ಶಿವೆ ಪಾಹಿ ಶ್ರೀ ಚಾಮುಂಡೇಶ್ವರಿ, ಶ್ರೀರಾಜ ರಾಜೇಶ್ವರಿ ತ್ರಿಪುರ ಸುಂದರಿ, ಶಿವೆ ಪಾಹಿ ಶ್ರೀ ಚಾಮುಂಡೇಶ್ವರಿ, ಶ್ರೀರಾಜ ರಾಜೇಶ್ವರಿ ತ್ರಿಪುರ ಸುಂದರಿ, ಶಿವೆ ಪಾಹಿ ಶ್ರೀ ಚಾಮುಂಡೇಶ್ವರಿ. ನಿವಾರಿತ ನಿಜ ಭಕ್ತ ಪಾಪ ನಿಜಯ ನಿವಾರಿತ ನಿಜ ಭಕ್ತ ಪಾಪ ನಿಜಯ ನಿವಾರಿತ ನಿಜ ಭಕ್ತ ಪಾಪ ನಿಜಯ ನಿಖಿಲಾಗಮ ವೇದ್ಯ ಮಹಿಮಾತಿ ಜಯ ನಿವಾರಿತ ನಿಜ ಭಕ್ತ ಪಾಪ ನಿಜಯ ನಿಖಿಲಾಗಮ ವೇದ್ಯ ಮಹಿಮಾತೆ ಶಿವೆ ಪಾಯಿ ಶ್ರೀ ಚಾಮುಂಡೇಶ್ವರಿ ಶ್ರೀರಾಜ ರಾಜೇಶ್ವರಿ ತ್ರಿಪುರ ಸುಂದರಿ ಶಿವೆ ಪಾಯಿ ಶ್ರೀ ಚಾಮುಂಡೇಶ್ವರಿ. ಪಾವನ ಯದುಕುಲ ಭಾಗ್ಯ ದೇವತೆ ಪರಮ ಪುರುಷ ವಾಸುದೇವ ಸಹಜಾತೆ. ಪಾವನ ಯದುಕುಲ ಭಾಗ್ಯ ದೇವತೆ ಪರಮ ಪುರುಷ ವಾಸುದೇವ ಸಹಜಾತೆ. ಪಾವನ ಯದುಕುಲ ಭಾಗ್ಯ ದೇವತೆ ಪರಮ ಪುರುಷ ವಾಸುದೇವ ಸಹಜಾತೆ. ಭಾವುಕ ಫಲದಾಯಿನಿ ಸೋಮಮಣಿ ಮಾಲಿನಿ ಏ ಏ ಏ ಭಾವುಕ ಫಲದಾಯಿನಿ ಸೋಮಮಣಿ ಮಾಲಿನಿ ಭಾವುಕ ಫಲದಾಯಿನಿ ಸೋಮಮಣಿ ಮಾಲಿನಿ ದೇವಾದಿ ಸಕಲ ಲೋಕ ಪರಿಪಾಲಿನಿ ಭಾವುಕ ಫಲದಾಯಿನಿ ಸೋಮಮಣಿ ಮಾಲಿನಿ ದೇವಾದಿ ಸಕಲ ಲೋಕ ಪರಿಪಾಲಿನಿ ಕೋವಿದ ಹೃದಯ ವಿಕಾಸಿನಿ ಕಲ್ಯಾಣಿ ಕಾತ್ಯಾಯಿನಿ ಮಹಿಷಾಸುರಮರ್ದಿ ದೇವಿ ಶ್ರೀಮ ಜಯ ಚಾಮರಾಜೇಂದ್ರ ಕಾಮಿದ ಕೋವಿದ ಹೃದಯ ವಿಕಾಸಿನಿ ಕಲ್ಯಾಣಿ ಕಾತ್ಯಾಯಿನಿ ಮಹಿಷಾಸುರಮರ್ದಿ ದೇವಿ ಶ್ರೀಮ ಜಯ ಚಾಮರಾಜೇಂದ್ರ ಕಾಮಿದ ನಿದಪ ಮಗರೆ ಮಪ ನಿ ಸರಿ ಸ ನಿ ಸ ನಿ ರಿ ಸ ನಿ ಸ ನಿ ದ ಪ ಮ ನಿ ದ ಪ ಮ ಗ ಪ ಮ ರೇ ರೇ ಮ ಸ ರೇ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ನಿ ಸ ರಿ ಸ ನಿ ದ ಪ ಮ ಗ ರೇ ಸ ರೇ ಮ ಪ ನಿ ಶಿವೆ ಪಾಯಿ ಶ್ರೀ ಚಾಮುಂಡೇಶ್ವರಿ.
ಶ್ರೀರಾಜ ರಾಜೇಶ್ವರಿ ತ್ರಿಪುರ ಸುಂದರಿ ಶಿವೆ ಪಾಹಿ ಶ್ರೀ ಚಾಮುಂಡೇಶ್ವರಿ.
ನಾಲ್ಕನೆಯ ಆವರಣ ಚತುರ್ದಶಾರ. ಇದು ಹದಿನಾಲ್ಕು ತ್ರಿಕೋಣಗಳಿಂದ ರಚಿತವಾದ ನಕ್ಷತ್ರಾಕಾರದ ಆವರಣ. ಇದರ ಹೆಸರು ಸರ್ವ ಸೌಭಾಗ್ಯದಾಯಕ ಚಕ್ರ. ತ್ರಿಪುರವಾಸಿನಿ ಅಧಿದೇವತೆ. ಸಂಪ್ರದಾಯ ಯೋಗಿನಿ ಇಲ್ಲಿನ ಯೋಗಿನಿ. ಈಶಿತ್ವ ಸಿದ್ಧಿ, ಸರ್ವವಶಂಕರಿ ಮುದ್ರಾ.
ಸರ್ವಸಂಕ್ಷೋಭಿಣಿ ಸರ್ವವಿದ್ರಾವಿಣಿ ಸರ್ವಾಕರ್ಷಿಣಿ ಸರ್ವಾಹ್ಲಾದಿನಿ ಸರ್ವಸಮ್ಮೋಹಿನಿ ಸರ್ವಸ್ತಂಭಿನಿ ಸರ್ವಜೃಂಭಿಣಿ ಸರ್ವವಶಂಕರಿ ಸರ್ವರಂಜನಿ ಸರ್ವೋನ್ಮಾದಿನಿ ಸರ್ವಾರ್ಥಸಾಧಿಕೆ ಸರ್ವಸಂಪತ್ತಿಪೂರಣಿ ಸರ್ವಮಂತ್ರಮಯೀ ಸರ್ವಸೌಭಾಗ್ಯದಾಯಕ ಚಕ್ರಸ್ವಾಮಿನಿ.
ಈ ಆವರಣದಲ್ಲಿ ಸರ್ವ ಸಂಕ್ಷೋಭಿಣಿ, ಸರ್ವವಿದ್ರಾವಿಣಿ, ಸರ್ವಾಕರ್ಷಿಣಿ, ಸರ್ವಾಹ್ಲಾದಿನಿ, ಸರ್ವಸಮ್ಮೋಹಿನಿ, ಸರ್ವಸ್ತಂಭಿನಿ, ಸರ್ವಜೃಂಭಿಣಿ, ಸರ್ವವಶಂಕರಿ, ಸರ್ವರಂಜನಿ, ಸರ್ವೋನ್ಮಾದಿನಿ, ಸರ್ವಾರ್ಥಸಾಧಿನಿ, ಸರ್ವಸಂಪತ್ತಿಪೂರಿಣಿ, ಸರ್ವಮಂತ್ರಮಯೀ, ಸರ್ವದ್ವಂದ್ವಕ್ಷಯಕರಿ ಎಂಬ ಹದಿನಾಲ್ಕು ಸಂಪ್ರದಾಯ ಯೋಗಿನಿಯರಿದ್ದಾರೆ. ಈ ದೇವತೆಯರು ಅತಲ, ವಿತಲ, ಸುತಲ, ತಲಾತಲ, ರಸಾತಲ, ಮಹಾತಲ ಮತ್ತು ಪಾತಾಳ ಎಂಬ ಏಳು ಅಧೋಲೋಕಗಳಿಗೂ ಭೂ, ಭುವಃ, ಸುವಃ, ಮಹಾ, ಜನಃ, ತಪೋ ಹಾಗೂ ಸತ್ಯ ಎಂಬ ಹದಿನಾಲ್ಕು ಲೋಕಗಳಿಗೂ ಒಡತಿಯರಾಗಿದ್ದಾರೆ. ಹದಿನಾಲ್ಕು ತ್ರಿಕೋಣಗಳು ಹದಿನಾಲ್ಕು ಮನುಗಳನ್ನು ಮನ್ವಂತರಗಳನ್ನು ಪ್ರತಿನಿಧಿಸುತ್ತವೆ. ಇದರಿಂದ ಈ ಆವರಣಕ್ಕೆ ಮನುಕೋಣ ಮತ್ತು ಚತುರ್ದಶಾರ ಎಂಬ ಹೆಸರು ಸಹ ಇದೆ.
ಶ್ರೀ ಗಾಯತ್ರಿ ದೇವಿ ವೇದ ಮಾತೃ ಸ್ವರೂಪಿಣಿ ಮಾಂ ಪಾಹಿ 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 ಶ್ರೀ ಗಾಯತ್ರಿ ಪಾಹಿ.
ಮುತ್ತುಸ್ವಾಮಿ ದೀಕ್ಷಿತರ ಈ ಆವರಣ ಕೃತಿ ಚತುರ್ಥಿ ವಿಭಕ್ತಿ, ಕಾಂಬೋಜಿ ರಾಗ ಮತ್ತು ಖಂಡಜಾತಿ ಅಟ್ಟತಾಳದಲ್ಲಿ ನಿಬದ್ಧವಾಗಿದೆ. ಚಿನ್ನದ ಕಿರಣಗಳಂತೆ ಶೋಭಾಯಮಾನವಾಗಿ ರಂಜಿಸುವ ಕಾಂತಿಯ ವಸ್ತ್ರವನ್ನು ಧರಿಸಿ ಶುಭ್ರವಾದ ಶ್ವೇತಭವನದಲ್ಲಿ ವಾಸಿಸುವ ಕಮಲಾಂಬಿಕೆಗೆ ಪದೇ ಪದೇ ನಮಸ್ಕರಿಸುತ್ತೇನೆ. ಶ್ರೀರಮಣನ ಸಹೋದರಿಯಾದ ಕಾಮೇಶ್ವರಿಯಾದ ಹುಟ್ಟೇ ಇಲ್ಲದವಳಾದ ಹಿಮರಾಜನ ತನಯಳಾದ ಹ್ರೀಂ ಎಂಬ ಬೀಜಾಕ್ಷರದಿಂದ ಪೂಜಿತಳಾದ ದೇವಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಕಮಲಾನಗರವೆಂದು ವಿಖ್ಯಾತವಾದ ತಿರುವಾರೂರಿನಲ್ಲಿ ವಿಹರಿಸುವ, ದುಷ್ಟರ ಸಮೂಹವನ್ನು ಸಂಹರಿಸುವ, ಕಂಗೊಳಿಸುವ ರತ್ನಹಾರದಿಂದ ಶೋಭಿಸುವ, ಕಲಿಗಾಲದ ಕಲ್ಮಶವನ್ನು ಪರಿಹರಿಸುವ ದೇವಿಗೆ ಅನಂತಾನಂತ ನಮನಗಳು. ಸಮಸ್ತ ಸೌಭಾಗ್ಯಗಳನ್ನು ನೀಡುವ ಪದ್ಮ ಸದೃಶ ಚರಣಗಳ ಸಂಕ್ಷೋಭಿಣಿ ಮುಂತಾದ ಶಕ್ತಿಗಳಿಂದ ಕೂಡಿದ ಚತುರ್ಥ ಆವರಣದಲ್ಲಿರುವ ಚತುರ್ದಶ ಭುವನಗಳನ್ನು ಧರಿಸಿರುವ ಬಲದಿಂದ ಕೂಡಿದ ಸಂಪ್ರದಾಯ ಯೋಗಿನಿಯರ ಅಂತಃಕರಣ ಸ್ವರೂಪಳಾದ ಸ್ವಲ್ಪವೂ ಲೋಪವಿಲ್ಲದ ರೂಪವರ್ಣ ಶೋಭಿತೆಯಾದ ಅಪರ್ಣ ಮತ್ತು ಸುಪರ್ಣ ಎಂದು ವಿಖ್ಯಾತಳಾದ ಪಾರ್ವತಿಯು ಶಿವನನ್ನು ಕುರಿತು ತಪವನ್ನು ಆಚರಿಸುವಾಗ ಹಣ್ಣಾದ ಎಲೆಗಳನ್ನು ವರ್ಜಿಸಿ ಅಪರ್ಣ ಎನಿಸುತ್ತಾಳೆ. ಸುಪರ್ಣ ಎಂದರೆ ಗಮನಶೀಲ ಎಂಬ ಅರ್ಥ ಬರುತ್ತದೆ. ಸುಪರ್ಣನೆಂದರೆ ಗರುಡ, ಸುಂದರವಾದ ಪಕ್ಷಿ, ರೆಕ್ಕೆ ಇರುವವನು. ಇದು ಗಮನವನ್ನು ಸೂಚಿಸುತ್ತದೆ. ಇಂತಹ ದೇವಿಗೆ ಮತ್ತೆ ಮತ್ತೆ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ.
ಕಮಲಾಂಬಿಕಾಯೈ ಕನಕಾಂ ಶುಕಾಯೈ ಕರ್ಪೂರ ವೀಟಿ ಕಾಯೈ ನಮಸ್ತೆ ನಮಸ್ತೆ. ಕಮಲಾಂಬಿಕಾಯೈ ಕನಕಾಂ ಶುಕಾಯೈ ಕರ್ಪೂರ ವೀಟಿ ಕಾಯೈ ನಮಸ್ತೆ ನಮಸ್ತೆ. ಕಮಲ ಕಾಂತಾನು ಜಾಯೈ ಕಾಮೇಶ್ವರ್ಯೈ ಆಜಾಯೈ ಕಮಲ ಕಾಂತಾನು ಜಾಯೈ ಕಾಮೇಶ್ವರ್ಯೈ ಆಜಾಯೈ ಹಿಮಗಿರಿ ತನು ಜಾಯೈ ರೀಂಕಾರ ಪೂಜಾಯೈ ಹಿಮಗಿರಿ ತನು ಜಾಯೈ ರೀಂಕಾರ ಪೂಜಾಯೈ ಕಮಲಾನಗರ ವಿಹಾರಿಣ್ಯೈ ಖಲ ಸಮೂಹ ಸಂಹಾರಿಣ್ಯೈ ಕಮನೀಯ ರತ್ನ ರತ್ನಹಾರಿಣ್ಯೈ ಕಲಿಕಲ್ಮಶ ಪರಿಹಾರಿಣ್ಯೈ ಕಮಲಾನಗರ ವಿಹಾರಿಣ್ಯೈ ಖಲಸಮೂಹ ಸಂಹಾರಿಣ್ಯೈ ಕಮನೀಯ ರತ್ನಹಾರಿಣ್ಯೈ ಕಲಿಕಲ್ಮಶ ಪರಿಹಾರಿಣ್ಯೈ ಕಮಲಾ ಬಿಕಾ ಕನಕ
ಕೈಗಳಲ್ಲಿ ಇಕ್ಷುದಂಡವನ್ನೂ ಸುಮಗಳ ಬಾಣವನ್ನೂ ಈಕೆ ಧರಿಸಿದ್ದಾಳೆ. ಶುಭಪ್ರದವಾದ ಮನುಕೋಣದಲ್ಲಿ ಸ್ಥಿತಳಾಗಿದ್ದಾಳೆ. ಮಂಗಳ ಸೂಚಕವಾದ ಕುಂಕುಮವನ್ನು ಲೇಪಿಸಿಕೊಂಡಿದ್ದಾಳೆ. ಸ್ಥಾವರ ಜಂಗಮ ಜಗತ್ತುಗಳನ್ನು ಕೇವಲ ಕಲ್ಪನೆಯಿಂದಲೇ ಸೃಷ್ಟಿಸಿದ್ದಾಳೆ. ಮಳೆ ನೀರು ತುಂಬಿದ ಮೋಡದ ಕಾಂತಿಯನ್ನು ಮೀರಿದ ಸುಂದರ ಘನಕೇಶದವಳಾಗಿದ್ದಾಳೆ. ಚಿದಾನಂದವೇ ಘನೀಕರಿಸಿದ ಸ್ವರೂಪದವಳಾದ ಮಾತೆಗೆ ಮತ್ತೆ ಮತ್ತೆ ನಮಸ್ಕಾರಗಳು ಸಲ್ಲಲಿ.
ಸಕಲ ಸೌಭಾಗ್ಯ ದಾಯಕಾಂಬೋ ಚರಣ ನಾಯೈ ಸಕಲ ಸೌಭಾಗ್ಯದಾಯ ಕಾಂಬೋಜ ಚರಣಾಯೈ ಸಂಶೋ ವಿಣ್ಯಾದಿಶಕ್ತಿ ಯೂತ ಚತುರ್ಥ ವರಣಾಯೈ ಸಂಶೋ ವಿಣ್ಯಾದಿಶಕ್ತಿ ಯೂತ ಚತುರ್ಥ ವರಣಾಯೈ ಪ್ರಕಟ ಚತುರ್ದಶ ಭುವನ ಬರ ನಾಯೈ ಪ್ರಕಟ ಚತುರ್ದಶ ಭುವನ ಪರ ನಾಯೈ ಪ್ರಬಲ ಗುರು ಗೋಹ ಸಂಪ್ರದಾಯಾಂತ ಕರಣಾಯೈ ಪ್ರಬಲ ಗುರು ಗೋಹ ಸಂಪ್ರದಾಯಾಂತ ಕರಣಾಯೈ ಅಕಡಂಕ ರೂಪ ವರ್ಣಾಯೈ ಅಪರ್ಣಾಯೈ ಸುಪರ್ಣಾಯೈ ಅಕಡಂಕ ರೂಪ ವರ್ಣಾಯೈ ಅಪರ್ಣಾಯೈ ಸುಪರ್ಣಾಯೈ ಸೂಕರ ಧೃತ ಚಾಪ ಬಾಣಾಯೈ ಶೋಭನ ಕರ ಮನುಗೋಣಾಯೈ ಸುಕರ ಧೃತ ಚಾಪ ಬಾಣಾಯೈ ಶೋಭನ ಕರ ಮನುಗೋಣಾಯೈ ಸಕುಂಕುಮಾದಿ ಲೇಪನಾಯೈ ಚರಾಚರಾದಿ ಕಲ್ಪನಾಯೈ ಚಿಗುರ ವಿದಿತ ನೀಲ ಘನಾಯೈ ಚಿದಾನಂದ ಪೂರ್ಣ ಘನಾಯೈ ಕುಂಕುಮಾದಿ ಲೇಪನಾಯೈ ಚರಾಚರಾದಿ ಕಲ್ಪನಾಯೈ ಚಿಗುರ ವಿಚಿತ ನೀಲ ಘನಾಯೈ ಚಿದಾನಂದ ಪೂರ್ಣಘನಾಯೈ ಕಮಲಾ ಬಿಕಾಯೈ ಕನಕ ಶುಕ ಕರ್ಪೂರ ರೀತಿ ಕಾಯೈ ನಮಸ್ತೆ ನಮಸ್ತೆ.
ದುರ್ಗಾ ದುರ್ಗತಿನಾಶಿನಿ. ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಕೇಳಿದಿರಿ. ಸಂಶೋಧನಾ ಲೇಖನ ಟಿ ಎಸ್ ವಸಂತ ಮಾಧವಿ, ಗಾಯನ ಜಿ ಪುಷ್ಪಲತಾ, ಚಾರುಮತಿ ನಾಗರಾಜನ್ ಹಾಗೂ akashavani ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಭಾಗಗಳು. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ಸಮಗ್ರ ನಿರ್ವಹಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ. ನಾಳೆ ಇದೇ ಸಮಯಕ್ಕೆ ದುರ್ಗಾ ದುರ್ಗತಿನಾಶಿನಿ ರೂಪಕದ ಮುಂದುವರಿದ ಭಾಗ. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.